ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಅರವಿಂದ ರೀ. ನಾವು ಬಿ ಎಸ್ ಸಿ ಓದ್ವಿ. ನಾವು ರೈತರು ರೀ. ನಾವು ನಮ್ಮದು ಲಕ್ಷ್ಮೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅಂತೇಳಿ ಬಳ್ಳಾರಿಯಲ್ಲಿ ರೀ. ನಾವು ಹತ್ತು ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದ್ದೀವಿ ರೀ. ನಾವು ತುಡುವೆ ಜೇನು ಆ್ಯಂಡ್ ಮುಜೆಂಟಿ ಜೇನು ಹುಳನ ಬೆಳೆಸಿ ಅದು ನಾವು ಪರಾಗಸ್ಪರ್ಶಕೋಶ ಅಂತೇಳಿ ರೈತರಿಗೆ ನಾವು ತುಂಬ ಕೊಡ್ತೇವೆ ರೀ. ಇದು ಬಳ್ಳಾರಿ ಜಿಲ್ಲೆ ಮತ್ತು ಅನಂತಪುರ, ಕರ್ನೂಲು, ರಾಯಚೂರು ಇಲ್ಲೆಲ್ಲ ನಾವು ಯೂನಿವರ್ಸಿಟಿಗೆ ರೈತರಿಗೆ ಪರಾಗಸ್ಪರ್ಶ ಅಂತೇಳಿ ತುಡುವೆ ಜೇನು ಆ್ಯಂಡ್ ಮುಜೆಂಟಿ ಜೇನು ಈ ಎರಡು ಜೇನುಗಳನ್ನು ಸಾಕಾಣಿಕೆ ಮಾಡಿ ರೈತರಿಗೆ ಪರಾಗಸ್ಪರ್ಶ ಕೊಡ್ತೀವಿ ರೀ. ಆನಂತರ ಜೇನುತುಪ್ಪದಿಂದ, ಜೇನು ಮೇಣಿನಿಂದ ಬೈ ಪ್ರಾಡಕ್ಟ್ಸ್ ಎಲ್ಲ ಮಾಡ್ತೀವಿ ನಾವು. ಇದಕ್ಕೆ ತುಂಬ ಬೇಡಿಕೆ ಇದೆ. ಮಾರ್ಕೆಟಲ್ಲೆಲ್ಲ ಸಿಗೋದೆಲ್ಲ ಮಿಕ್ಸ್ ಮಾಡೋದು ಜೇನುತುಪ್ಪ, ಅದರಲ್ಲೆಲ್ಲ ಶುಗರ್ ಸಿರಪ್ಪು, ಜಾಗರಿ ಎಲ್ಲ ಮಿಕ್ಸ್ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಡೈರೆಕ್ಟ್ ನಾವು ಇಲ್ಲಿ ಬಂದು ಗ್ರಾಹಕರಿಗೆ ನಾವು ಡೆಮೋ ತೋರಿಸಿ ಮಾರಾಟ ಮಾಡ್ತಾ ಇದ್ದೀವಿ ಇಲ್ಲಿ.
ಓಕೆ ಸರ್, ನಿಮ್ಗೆ ಜೇನು ಕೃಷಿ ಮಾಡೋದಕ್ಕೆ ಅಂತ ಅಂದ್ರೆ ಜೇನು ಕೃಷಿ ಮಾಡೋದಕ್ಕೆ ಏನು ಸ್ಫೂರ್ತಿ ಸರ್?
ಸರ್, ಜೇನು ಕೃಷಿ ಮಾಡಬೇಕಂದ್ರೆ ಫಸ್ಟ್ ನಾವು ಇನ್ಸ್ಟಲ್ ಸ್ಟೇಜ್ನಲ್ಲಿ ಆರು ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ರೀ. ಇದು ಬಂದು ಫಾರೆಸ್ಟಲ್ಲಿ, ಕಾಡಿನಲ್ಲಿ ನಾವು ತಗೊಂಬಂದು ಅದರಲ್ಲಿ ಹೈವ್ ಮಾಡಿ ಅದರಲ್ಲಿ ಜೇನುತುಪ್ಪ, ಜೇನುನೊಣ ಎಲ್ಲ ತಗೊಂಬಂದು ಪೆಟ್ಟಿಗೆ ವರ್ಗಾವಣೆ ಮಾಡಿ ಅದರಿಂದ ನಾವು ತುಂಬ ಸಾಕಾಣಿಕೆ ಮಾಡ್ತಾ ಇದ್ರಿ. ಸಂಡೂರಿನಲ್ಲಿ ಸುಮಾರಾಗಿ ನಾನ್ನೂರ ಐವತ್ತು ಪೆಟ್ಟಿಗೆ ಇದೆ ರೀ. ಅದರಿಂದ ಜೇನುತುಪ್ಪ ನಾವು ಕಲೆಕ್ಟ್ ಮಾಡಿ ಎರೆ ಸಮೇತ ನಾವು ಜೇನುತುಪ್ಪನ ಮಾರಾಟ ಮಾಡ್ತೀವಿ ರೀ.
ನಿಮ್ಮ ಹತ್ರ ಯಾವ್ಯಾವ ಜೇನಿದೆ ಸರ್?
ಸರ್, ನನ್ನ ಹತ್ರ ಎರಡು ನಮೂನೆ ಜೇನುತುಪ್ಪ ಇದೆ ರೀ. ಒಂದು ಮುಜೆಂಟಿ ಜೇನುತುಪ್ಪ ಅಂತೇಳಿ ಪೆಟ್ಟಿಗೆ ನೋಡ್ತಾ ಇದಾರಲ್ಲ, ಇದು ಚುಚ್ಚೋದಿಲ್ಲ, ಇದಕ್ಕೆ ಮುಳ್ಳು ಇರೋದಿಲ್ಲ. ನೀವು ಎಷ್ಟು ವರ್ಷ ಆದರೆ ಗೂಡು ಬಿಟ್ಟು ಹೋಗೋದಿಲ್ಲ ರೀ. ಇದು ಇದು ಕ್ಯಾನ್ಸರ್ ಕಾಯಿಲೆಗೆ ತುಂಬ ಯೂಸ್ ಆಗುತ್ತೆ ರೀ ಈ ಜೇನುತುಪ್ಪ. ಅದೇ ಥರ ಇದು ಭಾಳ ದೂರ ಹೋಗೋದಿಲ್ಲ ರೀ, ಮುಳ್ಳು ಇರೋದಿಲ್ಲ, ಇದು ಗೂಡು ಬಿಟ್ಟು ಹೋಗೋದಿಲ್ಲ ರೀ ರಾಣಿ. ಅನಂತರ ಇದು ಬಹಳ ದೂರ ಹೋಗೋದಿಲ್ಲ ರೀ, ಅರ್ಧ ಕಿಲೋಮೀಟರ್ಗಿಂತ ದೂರ ಹೋಗೋದಿಲ್ಲ ರೀ. ಈ ಜೇನುತುಪ್ಪ ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿವರೆಗೆ ಆಗುತ್ತೆ ರೀ. ಕ್ಯಾನ್ಸರ್ ಕಾಯಿಲೆಗೆ, ಶುಗರ್ಗೆ, ಕಿಡ್ನಿ ಪ್ರಾಬ್ಲಮ್ ಇದ್ದವ್ರಿಗೆ, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ ತುಂಬ ಮೆಡಿಸಿನ್ ಆಗಿ ತಗೊಂಡು ಹೋಗ್ತಾರೆ ಇದನ್ನು. ಹಾಗಾಗಿ ಇದನ್ನ ಯಾವ ತರಬೇತಿ ಇಲ್ದಂಗೆ ಕೂಡ ಸಾಕಾಣಿಕೆ ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ಮನೆ ಮುಂದೆ ಇಡ್ಬೋದು, ತೋಟ ಒಳಗಡೆ ಇಡ್ಬೋದು. ಪರಾಗಸ್ಪರ್ಶ ಆಗಿ ನಿಮಗೆ ಇರುವತ್ತು ಇಳುವರಿ ಜಾಸ್ತಿ ಆಗುತ್ತೆ ರೀ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ ರೀ.
ಒಂದ್ ಎಕರೆಗೆ ಎಷ್ಟು ಬಾಕ್ಸ್ ಬೇಕಾಗ್ಬೋದು ಸರ್?
ಒಂದು ಎಕರೆಗೆ ನಾಲ್ಕರಿಂದ ಐದು ಪೆಟ್ಟಿಗೆ ಒಳಗೆ ಮಡಗ್ಬೋದು ರೀ.
ಅಡಿಗೆ ಕಾಸ್ಟ್ ಏನಾಗ್ಬೋದು ಸರ್?
ಪೆಟ್ಟಿಗೆ ಕಾಸ್ಟ್ ಬಂದು ಎರಡು ಸಾವಿರ ಆರುನೂರು ರೂಪಾಯಿ ಆಗುತ್ತೆ. ನೀವು ಇಡೀ ಕರ್ನಾಟಕದಲ್ಲಿ ಎಲ್ಲಿದ್ರೂ ಕೂಡ ಕೊರಿಯರ್ ಮುಖಾಂತರ ನಾವು ಕೊಡ್ತೀವಿ ರೀ ಇದನ್ನು.
ಸರ್, ನಿಮ್ಮ ಹತ್ರ ಸಿಗುವಂತ ಒಂದು ಜೇನಿನ ಉತ್ಪನ್ನ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಫಸ್ಟ್ ನಾವು ಏನಿದೆ ಜೇನುತುಪ್ಪಲಿಂದ ಬೈ ಪ್ರಾಡಕ್ಟ್ ಮಾಡಿದ್ರಿ. ಫಸ್ಟ್ ಇದು ಜೇನು ಮೇಲಿಂದ ಮಾಡಿದ್ರಿ ಬಾಂಬ್ ಅಂತೇಳಿ. ಮಾರ್ಕೆಟಲ್ಲಿ ಸಿಗೋದೆಲ್ಲ ನಿಮಗೆ ಪೆಟ್ರೋಲಿಯಂ ಪ್ರಾಡಕ್ಟ್ ರೀ. ಅದು ಎಲ್ಲ ಕೆಮಿಕಲ್ ಹಾಕಿರ್ತಾರ. ಹಚ್ಚೋದ್ರಿಂದ ಏನಾಗುತ್ತೆ, ನಿಮಗೆ ಸ್ಕಿನ್ ಎಲ್ಲ ಬ್ಲ್ಯಾಕ್ ಆಗುತ್ತೆ, ಸೈಡ್ ಎಫೆಕ್ಟ್ಸ್ ತುಂಬ ಇರುತ್ತೆ. ಇದು ನೀಲಗಿರಿ ಎಣ್ಣೆ, ಜೇನು ಮೇಣ, ಕೊಬ್ಬರಿ ಎಣ್ಣೆ, ಆದಮೇಲೆ ಕರ್ಪೂರ, ಪೆಪರ್ಮಿಂಟ್ ಅರ್ಕು ಇವೆಲ್ಲ ಹಾಕಿ ನಮ್ಮ ಮಾಡಿರ್ತೀರಿ. ಇದು ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ, ಎಕ್ಸ್ಪೈರಿ ಇರೋದಿಲ್ಲ ರೀ. ಆನಂತರ ಜೇನು ಮೇಣಲಿಂದ ವ್ಯಾಸ್ಲಿನ್ ಮಾಡಿರಿ.
ಮಾರ್ಕೆಟಲ್ಲಿ ಎಲ್ಲ ಸಿಗೋದು ನಿಮಗೆ ಪೆಟ್ರೋಲಿಯಂ ಪ್ರಾಡಕ್ಟ್ ರೀ. ಇದು ಜೇನು ಮೇಣ, ಕೊಬ್ಬರಿ ಎಣ್ಣೆ, almond oil, vitamin E oil, essential oil ಎಲ್ಲ ಹಾಕಿ ಮಾಡಿದ್ರೆ ಇದಕ್ಕೆ ಎಕ್ಸ್ಪೈರಿ ಇಲ್ಲ. ಬರೀ ನಮ್ಮ ಮಾರ್ಕೆಟಲ್ಲಿ ಸಿಗೋದು ಪ್ಯಾರಾಫಿನ್ ವ್ಯಾಕ್ಸ್, ಕಾಲು ಹೊಡಿಯೋಕೆ, ಇಮಿಡಿ ಹೊಡಿಯೋಕೆ ಅದು ಒಂದೇ ಯೂಸ್ ಮಾಡ್ತಾರೆ. ಇದು ತಿಂಡಿಗೆ, ತುರ್ಕಿಗೆ, ಸ್ಕಿನ್ ಅಲರ್ಜೀಸ್ಗೆ ತುಂಬ ಯೂಸ್ ಆಗುತ್ತೆ. ಇದಕ್ಕೆ ಎಕ್ಸ್ಪೈರಿ ಇಲ್ಲ ರೀ. ಯಾರಾದರೂ ಬಳಸ್ಬೋದು ಇದನ್ನ, ತುಟಿಗೆ ಕೂಡ ಹಚ್ಬೋದು ರೀ ಇದನ್ನ. ಸೊ ಇದು ಫಾಸ್ಟ್ ಪೇನ್ ರಿಲೀಫ್ ಆಯಿಲ್ ಅಂತೇಳಿ ನೀಲಗಿರಿ ಎಣ್ಣೆ ಪ್ಲಸ್ ಕೊಬ್ಬರಿ ಎಣ್ಣೆ ಹಾಕಿ ಆಯುರ್ವೇದಿಕ್ ಸಸಿ ಎಲ್ಲ ಹಾಕಿ ಇದರಲ್ಲಿ ಮಾಡಿದ್ರಿ. ಇದು ತುಂಬ ಯೂಸ್ ಆಗುತ್ತೆ ರೀ. ಫಾಸ್ಟ್ ಪೇನ್ ರಿಲೀಫ್ ಆಯಿಲ್ ಇದೆಲ್ಲ ನಿಮಗೆ ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ ರೀ. ಇದು ಇದು ನಾವು ಹೋಮ್ ಮೇಡ್ ಪ್ರಾಡಕ್ಟ್ಸು ಮಾರ್ಕೆಟಲ್ಲಿ ಇಲ್ಲಿ ಸಿಗೋದಿಲ್ಲ ರೀ. ಇದು ತುಂಬ ಬೇಡಿಕೆ ಇದೆ, ತುಂಬ ಸೇಲ್ಸ್ ಆಗ್ತಾ ಇದೆ ರೀ. ಇದು ಬಂದು ಕೊಬ್ಬರಿ ಎಣ್ಣೆಯಿಂದ ಮಾಡಿದ್ರಿ. ಕಾಡಿಗರಿಗೆ ಹಾಕಿ ಭೃಂಗರಾಜ ಹೇರ್ ಆಯಿಲ್ ಅಂತಾರ. ಡೆಂಡ್ರಾಫ್ಸು, ಹೇರ್ ಫಾಲಿಂಗ್ಗೆ ಮತ್ತು ಇದು ಹೇರ್ ಡ್ರಾಪ್ಸ್ಗೆ, ಬ್ಲ್ಯಾಕ್ ಹೇರ್ಸ್ಗೆ ತುಂಬ ಯೂಸ್ ಆಗುತ್ತೆ ರೀ. ಇದು ಲೇಡೀಸ್ ತುಂಬ ಬಳಸ್ತಾರ. ಇದು ಭಾಳ ಎಫೆಕ್ಟಿವ್ ಇದೆ ರೀ. ಇದು ಬಂದು ನವರತ್ನ ಆಯಿಲ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ ರೀ. ಇದು ಕೊಬ್ಬರಿ ಎಣ್ಣೆಯಿಂದ ನಾವು ಮಾಡಿದ್ವಿ. ನವರತ್ನ ಆಯಿಲ್ ಕೆಮಿಕಲ್ ಹಾಕಿ ಹೇಳ್ತಾರೆ. ಓನ್ಲಿ ಒಂದು ಟೆನ್ ಮಿನಿಟ್ಸ್ ಮಾತ್ರ ಕೂಲ್ ಇರ್ತೈತೆ. ಇದು ಮಿನಿಮಮ್ ಸಿಕ್ಸ್ ಅವರ್ಸ್ವರೆಗೆ ಕೂಲ್ ಇರ್ತೈತೆ ರೀ. No side effects, no expiry ರೀ. ಇದು ತುಂಬ ಬೇಡಿಕೆ ಇದೆ, ಗ್ರಾಹಕರು ತುಂಬ ಇದನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ಇದು ಜೇನುತುಪ್ಪದಿಂದ ಮಾಡಿದ್ರಿ. ಟರ್ಮರಿಕ್ ಅರ್ಶಿನ ಪೌಡರ್ ಹಾಕಿ ಇದರಲ್ಲಿ ಮಾಡಿದ್ರಿ. ಇದು ಸ್ಕಿನ್ ಡಿಸೀಸ್ಗೆ, ಸ್ಕಿನ್ ಅಲರ್ಜಿಗೆ, ಫಂಗಲ್ ಇನ್ಫೆಕ್ಷನ್ಗೆ ತುಂಬ ಯೂಸ್ ಆಗುತ್ತೆ ರೀ. ಟರ್ಮರಿಕ್ ಹನಿ ಅಂತೇಳಿ ಜೇನುತುಪ್ಪ ಮತ್ತು ಟರ್ಮರಿಕ್ ಪೌಡರ್ ಇದರಲ್ಲಿ ಮಿಕ್ಸ್ ಮಾಡಿದ್ರಿ. ಇದು ಜೇನುತುಪ್ಪ ಮಿಕ್ಸ್ ಮಾಡಿ ನೀಮ್ ಆಯಿಲ್ ರೀ, ನೀಮ್ ಆಯಿಲು, ನೀಮ್ ಪೌಡರ್ ಹಾಕಿ ಮಾಡಿದ್ರಿ. ಇದು ಸ್ಕಿನ್ ಅಲರ್ಜಿಗೆ ತುಂಬ ಯೂಸ್ ಆಗುತ್ತೆ. ಇದು ಕೂದಲು ಉದುರೋದು, ಡೆಂಡ್ರಾಫ್ಸ್ಗೆ ಬಹಳ ಉಪಯೋಗಕಾರಿ ಇದು. ಜೇನುತುಪ್ಪಲಿಂದ ನಾವು ಇದರಲ್ಲಿ ಬ್ಲೆಂಡ್ ಮಾಡಿದ್ರಿ. ಜೇನುತುಪ್ಪನಲ್ಲಿ ನಿಂಬೆಹಣ್ಣು ಆಯಿಲ್ ರೀ, ಲೆಮನ್ ಆಯಿಲ್ ಇದರಲ್ಲಿ ಹಾಕಿ ಬ್ಲೆಂಡ್ ಮಾಡಿದ್ರಿ. ಇದು ಒಬೆಸಿಟಿಗೆ, ಬೊಜ್ಜು ಕರಗಾಗ, ವೆಯ್ಟ್ ಲಾಸ್ಗೆ ತುಂಬ ಯೂಸ್ ಆಗುತ್ತೆ. ನೀವು ಮಾರ್ಕೆಟಲ್ಲಿ ತಗೋದು ಜೇನುತುಪ್ಪನಲ್ಲಿ ಸಕ್ಕರೆ ಮಿಕ್ಸ್ ಮಾಡಿರ್ತಾರೆ, ಅದರಲ್ಲಿ ಶುಗರ್ ಕಾಯಿಲೆ ಜಾಸ್ತಿ ಆಗುತ್ತೆ. ಮತ್ತು ಆದಮೇಲೆ ಒಬೆಸಿಟಿಗೆ ಏನಾಗ್ತದೆ, ನಿಂಬೆಹಣ್ಣು ಪ್ಲಸ್ ನೀರು ಮತ್ತು ಜೇನುತುಪ್ಪ ಎಷ್ಟು ಪರ್ಸೆಂಟೇಜ್ ಮಿಕ್ಸ್ ಮಾಡೋದು ಗೊತ್ತಾಗೋದಿಲ್ಲ. ಹಾಗಾಗಿ ಹೆಚ್ಚು ಕಮ್ಮಿ ಆದರೆ ರಿಸಲ್ಟ್ ಬರೋದಿಲ್ಲ. ಇದು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಆಗಿ ಮಾಡಿದ್ರು ಇದು ತುಂಬ ರಿಸಲ್ಟ್ ಇರ್ತೈತೆ ನಿಮಗೆ. ಸೊ ಇದು ಬಾದಾಮಿ ಎಣ್ಣೆ ರೀ. ಈ ಬಾದಾಮ್ ಆಯಿಲಿಂದ ನಾವು ಬ್ಲೆಂಡ್ ಮಾಡಿರ್ತೀರಿ. ಇದು ಕುಡಿಯೋದ್ರಿಂದ ಮೆಮೊರಿ ಇಂಪ್ರೂವ್ ಆಗುತ್ತೆ ರೀ. ಜ್ಞಾಪಕ ಶಕ್ತಿ ಅರಿವು ಮರ ಅಂತಾರೆ. ಅರವತ್ತು ವರ್ಷ ಆದಮೇಲೆ ಮಕ್ಕಳಿಗೆ ಓದಿದ್ರೆ ಜ್ಞಾಪಕ ಶಕ್ತಿ ಕಮ್ಮಿ ಇರ್ತದೆ. ಇದು ಕುಡಿಯೋದ್ರಿಂದ ಜ್ಞಾಪಕ ಶಕ್ತಿ ಇಂಪ್ರೂವ್ ಆಗುತ್ತೆ.
ಸರ್, ಇದು ಎಷ್ಟು ಸ್ಪೂನ್ ತಗೋಬೇಕು ಏನಾದ್ರು?
ಇದು ಡೈಲಿ ಒಂದು ಸ್ಪೂನ್ ತಗೋಬೇಕ್ರಿ ಮಕ್ಕಳಾದರೆ. ದೊಡ್ಡವರಾದರೆ ಎರಡು ಸ್ಪೂನ್ ತಗೋಬೇಕಾಗುತ್ತೆ.
ಅಂದ್ರೆ ಇದು ಖಾಲಿ ಹೊಟ್ಟೆಗೆ ತಗೊಳ್ಳೋದಾ ಯಾವ?
ಖಾಲಿ ಹೊಟ್ಟೆಗೆ ತಗೊಳ್ಳೋದು ಉತ್ತಮ.
ಸೊ ಇದು ಬೇವು ರೀ, ನೀಮ್ ಆಯಿಲ್ ಇದರಲ್ಲಿ ಮಿಕ್ಸ್ ಮಾಡಿದ್ರಿ. Three thousand five hundred P P M neem oil ಬರುತ್ತೆ. ಗುಜರಾತ್ನಿಂದ ನಾವು ತರಿಸ್ತೀವಿ, ಎಕ್ಸ್ಪೋರ್ಟ್ ಆಗುತ್ತೆ. ಇದು ಜೇನುತುಪ್ಪನಲ್ಲಿ ಒಂದು ಕೆ ಜಿ ಜೇನುತುಪ್ಪನಲ್ಲಿ ಒಂದು ಹನಿ ಹಾಕಿ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡ್ತೀವಿ ರೀ. ಇದು ತಗೊಳ್ಳೋದ್ರಿಂದ ಚರ್ಮ ಕಾಯಿಲೆ, ಶುಗರ್ಗೆ ತುಂಬ ಕೆಲಸ ಮಾಡುತ್ತೆ ರೀ. ಇದು ಇದು ಮಾರ್ಕೆಟಲ್ಲಿ ಎಲ್ಲಿ ಸಿಗೋದಿಲ್ಲ. ಇದು ನಾವು ಓನ್ ಪ್ರಾಡಕ್ಟ್, ನಮ್ಮದು ಓನ್ ಬ್ರ್ಯಾಂಡ್. ಇದು ತುಳಸಿ ರೀ. ಈ ತುಳಸಿ ಆಯಿಲ್ನ ಇದರಲ್ಲಿ ಬ್ಲೆಂಡ್ ಮಾಡಿ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿದ್ರಿ. ಇದು ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ಕೆಮ್ಮು, ನೆಗಡಿ, ಅಸ್ತಮಾ ಇಂಥವ್ರಿಗೆಲ್ಲ ತುಂಬ ಕೆಲಸ ಮಾಡುತ್ತೆ ರೀ. ಇದು ಡೈಲಿ ಒಂದು ಸ್ಪೂನು ಮಕ್ಕಳು, ದೊಡ್ಡವರು ಎರಡು ಸ್ಪೂನ್ ಕುಡ್ಬೇಕ್ರಿ. ಇದು ಓಪನ್ ಮಾಡಿ. ಇದು ಜೇನುತುಪ್ಪ, ಡ್ರೈ ಫ್ರೂಟ್ಸು, ದೇಸಿ ಗುಲಾಬಿ ಹೂ ಹಾಕಿದ್ರಿ ಇದು. ಹೇ ಇದು ತಗೊಳ್ಳಿದ್ರೆ ಲೇಡೀಸ್ ಪ್ರೆಗ್ನೆನ್ಸಿಗೆ ರಕ್ತ ಕಮ್ಮಿ ಇರುತ್ತೆ, ಅವ್ರಿಗೆ ಬ್ಲಡ್ ಇಂಪ್ರೂವ್ ಆಗುತ್ತೆ. ಡಾಕ್ಟರ್ ಏನು ಕೊಡ್ತಾರೆ, ಎಲ್ಲ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಕೊಡ್ತಾರೆ ಬ್ಲಡ್ ಇಂಪ್ರೂವ್ ಆಗ. ಪ್ಲಸ್ ಇದು ತಗೊಳ್ಳೋದ್ರಿಂದ ಬ್ಲಡ್ ಇಂಪ್ರೂವ್ ಆಗುತ್ತೆ, ಬ್ಲಡ್ ಪ್ಯೂರಿಫೈ ಆಗುತ್ತೆ. ಆಫ್ಟರ್ ಡೆಲಿವರಿ ಕೂಡ ಇದು ತಗೊಳ್ಳೋದ್ರಿಂದ ಬ್ಲಡ್ ಇಂಪ್ರೂವ್ ಆಗುತ್ತೆ. ಮಕ್ಕಳಿಗೆ ಕೊಡ್ಬೋದು, ದೊಡ್ಡವ್ರಿಗೆ ಕೊಡ್ಬೋದು. ಡೆಂಗ್ಯೂ ಫೀವರ್ ಬಂದ ಮೇಲೆ ಅವ್ರಿಗೆ ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೆ, ಪ್ಲೇಟ್ಲೆಟ್ ಬ್ಯಾಲೆನ್ಸ್ ಮಾಡುತ್ತೆ ಇದು. ಸೊ ದೊಡ್ಡವ್ರು ತಗೋಬೋದು, ಮಕ್ಕಳು ತಗೋಬೋದು. ಚಪಾತಿ, ಬ್ರೆಡ್ಡು, ಅನಂತರ ಹಾಲಲ್ಲಿ ಕೂಡ ಮಿಕ್ಸ್ ಮಾಡಿ ಕುಡಿಬೋದು ಇದನ್ನು. ಇದರಲ್ಲಿ ಜೇನುತುಪ್ಪ ಮಿಕ್ಸ್ ಆಗಿದೆ, ಡ್ರೈ ಫ್ರೂಟ್ಸು, ದೇಸಿ ಗುಲಾಬಿ ಹೂವು ಮಿಕ್ಸ್ ಆಗಿದೆ ರೀ. ಇದು ಫಾರೆಸ್ಟ್ ಅಲ್ಲಿ ನಲ್ಲಮಲ್ಲ ಫಾರೆಸ್ಟ್ ಹೋಗ್ಬಿಟ್ಟು ನಾವು ತುಡುವೆ ಜೇನಿಂದ ಜೇನುತುಪ್ಪ ತೆಗೆದಿರ್ತೀರಿ. ಇದು ಸಿಹಿ ಸ್ವಲ್ಪ ಕಮ್ಮಿ ಇರ್ತದೆ, ವಿಸ್ಕಸಿಟಿ ಜಾಸ್ತಿ ಇರ್ತದೆ, ದಪ್ಪ ಇರ್ತದೆ, ಥಿಕ್ನೆಸ್ ಜಾಸ್ತಿ ಇರ್ತೈತೆ. ಹಾಗಾಗಿ ಇದು ಕ್ವಾಲಿಟಿ ಚೆನ್ನಾಗಿರ್ತೈತೆ, ಮೆಡಿಸಿನ್ ಆಗಿ ತುಂಬ ಬಳಸ್ತಾರೆ ಇದನ್ನು. ಸೊ ಇದು ನಮ್ಮ ತುಡುವೆ ಜೇನು ಪೆಟ್ಟಿಗೆ ಇದು. ಇದು ಸ್ವಲ್ಪ ಸಿಹಿ ಜಾಸ್ತಿ ಇರ್ತದೆ, ಆನಂತರ ಇದು ವಿಸ್ಕಸಿಟಿ ಕಮ್ಮಿ ಇರ್ತೈತೆ, ದಪ್ಪ ಕಮ್ಮಿ ಇರ್ತದೆ ರೀ. ಈ ಐಟಮ್ಸು ನಾವು ನಮ್ಮ ಮನೆಯಲ್ಲೇ ನಾವೇ ಓನಾಗಿ ಮಾಡ್ತೀವಿ. ತುಂಬ ಬೇಡಿಕೆ ಇದೆ ಮಾರ್ಕೆಟ್ನಲ್ಲಿ. ಗ್ರಾಹಕರಿಗೆ ಯಾರು ಬೇಕಾದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೋಬೋದು, ಹಿಂದ್ಗಡೆ ಇದೆ ವಾಟ್ಸಪ್ ನಂಬರ್ ಅದೇ. ನೀವು ನಮಗೆ ಫೋನ್ ಪೇ ಮಾಡಿದ್ರೆ ಕೊರಿಯರ್ ಮುಖಾಂತರ ನಿಮ್ಮ ಮನೆ ಮನೆಗೆ ತಲುಪಿಸ್ತೀವಿ ನಾವು.
ಅಂದ್ರೆ ಕೇವಲ ಕರ್ನಾಟಕ ಅಷ್ಟಲ್ಲ ಸರ್, ಥ್ರೂ
ಥ್ರೂಔಟ್ ಇಂಡಿಯಾ ಎಲ್ಲ ಸಪ್ಲೈ ಮಾಡ್ತೀವಿ. ಇಲ್ಲಿಂದ ರಾಜಸ್ಥಾನ ಕಳಿಸಿವಿ, ಜಮ್ಮು ಕಾಶ್ಮೀರ ಕಳಿಸಿವಿ, ಈ ಕಡೆ ಶ್ರೀಲಂಕಾ ಈ ಕಡೆಗೆಲ್ಲ ಹೋಗುತ್ತೆ, ಔಟ್ ಆಫ್ ಸ್ಟೇಟ್ ಹೋಗುತ್ತೀರಿ ನಾವು.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you, thank you very much.